ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇಲ್ಲಿ ನಾನು ಚೆನ್ನಾಗಿದ್ದೀನಿ. ನಮ್ಮ ಕಥೆಯ ಮುಂದಿನ ಭಾಗವನ್ನು ನೋಡೋಣ ಬನ್ನಿ. ಯುವಕನ ಸಾಹಸ. ಚಂದನವನ ಹಳ್ಳಿಯಲ್ಲಿ ಪದ್ಮಾ ಮೇಲೆ ಆ ಕಂಚಿನ ಹಾರದ ಪರಿಣಾಮವನ್ನೆಲ್ಲ ಕಂಡ ನಂತರ ಜನರು ಬೆಚ್ಚಿಬಿದ್ದಿದ್ದರು. ಯಾರೂ ಅದರ ಬಗ್ಗೆ ಹೆಚ್ಚು ಮಾತನಾಡಲಿಲ್ಲ. ಆದರೆ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಒಂದು ಪ್ರಶ್ನೆ ಇತ್ತು, ಈ ಹಾರದ ಹಿಂದಿನ ಸತ್ಯವೇಕೆ ನಾವು ಇನ್ನೂ ತಿಳಿಯಲಿಲ್ಲ ಅಂತ. ಅದೇ ಸಂದರ್ಭದಲ್ಲಿ ಹಳ್ಳಿಯ ಹೊರವಲಯದಲ್ಲಿ ತನ್ನ ತಾಯಿ ಜೊತೆ ಕೂಲಿದಾರನಾಗಿ ಬದುಕುತ್ತಿದ್ದ ಯುವಕನೊಬ್ಬನಿಗೆ ಈ ವಿಷಯ ತಿಳಿಯಿತು ಮತ್ತು ಅವನು ಬಹಳ ಗಂಭೀರವಾಗಿ ಯೋಚನೆ ಮಾಡಲು ಶುರು ಮಾಡಿದ. ಅವನೇ ಅವನ ಹೆಸರು ಆರ್ಯನ್. ಆತ ಹುಟ್ಟಿನಿಂದಲೇ ವಿಚಿತ್ರ ಸ್ವಭಾವನಾಗಿದ್ದವನು. ಆತನು ಹೆಚ್ಚು ಮಾತನಾಡುತ್ತಿದ್ದವನಲ್ಲ, ಆದರೆ ಪ್ರತಿಯೊಂದು ಸಂಗತಿಯನ್ನು ಗಮನದಿಂದ ಓದುತ್ತಿದ್ದ ಮತ್ತು ಕಲಿಯುತ್ತಿದ್ದ. ಆರ್ಯನ್ ತಾಯಿಗೆ ಆರೋಗ್ಯ ಬಂದಾಗಿನಿಂದ ಅವನು ಜೀವನವನ್ನು ಇನ್ನಷ್ಟು ಗಂಭೀರವಾಗಿ ನೋಡಲು ಆರಂಭಿಸಿದ. ಈ ಹಾರದಿಂದ ಕೇವಲ ಶಕ್ತಿ ಇಲ್ಲ, ಕಳವಳವೂ ಇದೆ. ನಾವು ಇದರ ಹಿಂದಿರುವ ಸತ್ಯವನ್ನು ತಿಳಿಯಲೇಬೇಕು, ತಿಳಿಯಲೇಬೇಕು. ಒಂದು ರಾತ್ರಿ ಇಡೀ ಹಳ್ಳಿ ನಿದ್ರಿಸುತ್ತಿದ್ದಾಗ ಆರ್ಯನ್ ದೇವಾಲಯದ ಕಡೆಗೆ ಹೆಜ್ಜೆ ಹಾಕಿದ. ಚಂದ್ರನ ಬೆಳಕು ದೇವಾಲಯದ ಗೋಪುರದ ಮೇಲೆ ಬೀಳುತ್ತಿದ್ದಂತೆ ದೇವಾಲಯ ಒಂದು ಭಯಮಿಶ್ರಿತ ಮೌನದಲ್ಲಿ ಕಂಗೊಳಿಸು ಕಂಗೊಳಿಸುತ್ತಿತ್ತು. ಅವನು ಪವಿತ್ರ ಮರದ ಹತ್ತಿರ ನಿಂತು ಧೈರ್ಯವಿಟ್ಟು ಆ ಹಾರವನ್ನು ಕೈಗೆ ತೆಗೆದುಕೊಂಡ. ಆ ಕ್ಷಣದಲ್ಲಿ ಅವನ ಮನಸ್ಸಿನಲ್ಲಿ ಒಂದು ವಿಚಿತ್ರ ಶಬ್ದ ಕೇಳಿಬಂದಿತು. ಅದು ಯಾರದೋ ಧ್ವನಿ, ಹಳೆಯ ಕಾಲದ ಧ್ವನಿ, ಹಿಂದಿನ ಯುಗದ ಆಳವಾದ ಶಬ್ದ. ಆ ದನಿದಿಂದ, ಆ ಹಾರದ ಒಳಗಿನಿಂದ ಅವನಿಗೆ ಶಬ್ದ ಕೇಳಲು ಶುರು ಮಾಡಿತು. ನೀನು ಇದನ್ನು ಧರಿಸಲು ಅರ್ಹನಾಗಿರುವೆಯಾ ಎಂಬ ಪ್ರಶ್ನೆ ಕೇಳಿಬಂತು. ಆರ್ಯನ್ ಗಾಬರಿಯಾದರೂ ಆತ ಧೈರ್ಯದಿಂದ ಉತ್ತರಿಸಿದ, ನಾನು ಸತ್ಯವನ್ನು ಹುಡುಕಲು ಬಂದಿದ್ದೇನೆ, ನನಗೆ ಹೆದರಿಕೆ ಇಲ್ಲ. ಅವನ ಎಡಗೈಯಲ್ಲಿ ಹಾರ ಹಾಕಿದ ಕ್ಷಣದಿಂದಲೇ ಅವನ ಮನಸ್ಸಿನಲ್ಲಿ ಚಿತ್ರಗಳ ಪಟ ಬಂದು ಹೋಗಿದಂತಾಯಿತು. ಧೂಳಿನಿಂದ ತುಂಬಿದ ಯುದ್ಧಭೂಮಿ, ದೇವರುಗಳನ್ನು ಪೂಜಿಸುತ್ತಿದ್ದ ಪುರಾತನ ನದಿತೀರ, ಕಳ್ಳಸಾಗಣೆಯಂಥ ದುರ್ಬಳಕೆಗಳು, ಅವನಿಗೆ ಎಲ್ಲವೂ ಹಾಗೆ ಚಿತ್ರಪಟದಲ್ಲಿ ಬಂದು ಹೋಗಿದಂತಾಯಿತು. ಆ ದೃಶ್ಯಗಳಲ್ಲಿ ಅವನು ಒಂದನ್ನು ಸ್ಪಷ್ಟವಾಗಿ ನೋಡಿದ. ಒಂದು ಪುಸ್ತಕ, ಪುರಾತನ ಗ್ರಂಥ, ಕಂಚಿನ ಅಕ್ಷರಗಳಲ್ಲಿ ಬರೆಯಲ್ಪಟ್ಟ ಸತ್ಯ. ಅದನ್ನು ಹುಡುಕುವುದು ಈಗ ಅವನ ಗುರಿಯಾಯಿತು. ಮರುದಿನ ಬೆಳಗ್ಗೆ ಆತನು ಹಳ್ಳಿಯ ಪುರಾತನ ಗ್ರಂಥಾಲಯದ ಕಡೆಗೆ ಹೊರಟ. ಅಲ್ಲಿ ಯಾರೂ ತುಂಬ ದಿನದವರೆಗೆ ಹೋಗಿರಲಿಲ್ಲ. ಬಾಗಿಲು ತೆರೆದಾಗ ಮಣ್ಣು, ಕೊಳೆತ ಗ್ರಂಥ ಪತ್ರಗಳು ಮತ್ತು ಚುಕ್ಕಾಣಿ ಹಕ್ಕಿಗಳ ಕೂಗು ಅವನಿಗೆ ಸ್ವಾಗತ ಹೇಳಿದರು. ಆರ್ಯನ್ ಹಲವು ಗಂಟೆಗಳ ಕಾಲ ಹುಡುಕಿದ ನಂತರ ಒಂದು ಪಾಕೆಟ್ನಲ್ಲಿ ತುಂಬ ಹಳೆಯದಾದ ಕಾಗದದ ತುಂಡು ಸಿಕ್ಕಿತು. ಅದರಲ್ಲಿ ಬರೆಯಲಾಗಿತ್ತು, ಈ ಹಾರವು ದೈವ ಶಕ್ತಿಯ ಸಂಕೇತ. ಅದು ಧರಿಸಿದವರಿಗೆ ಶಕ್ತಿ ನೀಡುತ್ತದೆ. ಆದರೆ ಅದು ಧರ್ಮಪಥದಲ್ಲಿ ಉಪಯೋಗವಾದರೆ ಮಾತ್ರ. ದುರುಪಯೋಗ ಪಡೆದರೆ ಅದು ನಾಶವನ್ನೇ ತರುತ್ತದೆ. ಇದು ಪವಿತ್ರವಾದ ಉಡುಗೊರೆ. ತಪ್ಪು ಕೈಗೆ ಬಂದರೆ ಕೈ ಸುಟ್ಟು ಹೋಗುವುದು ಖಚಿತ ಅಂತ ಅವನು ತಿಳಿದುಕೊಂಡ. ಈ ಸಂದೇಶವನ್ನು ಓದಿದ ಆರ್ಯನ್ ಗಂಭೀರ ನಿರ್ಧಾರಕ್ಕೆ ಬಂದ. ಅವನು ತಾನು ಈ ಹಾರದ ರಕ್ಷಕನಾಗಿ ಉಳಿಯಬೇಕು, ಅದನ್ನು ಯಾರಿಗಾದರೂ ದುರುಪಯೋಗ ಮಾಡಲು ಅವಕಾಶ ಕೊಡಬಾರದು ಅಂತ ಹೇಳಿ ತನ್ನನ್ನು ತಾನೇ ಹಾರದ ರಹಸ್ಯ ರಕ್ಷಕ ಅನ್ನೋ ನಂಬಿಕೆಗೆ ನಂಬಿಕೆ ಮಾಡೋ ಥರ ಹಳ್ಳಿನಲ್ಲಿ ಘೋಷಿಸಿದ. ಆದರೆ ಆ ಮಾತುಗಳು ಯಾರೂ ಕೇಳಿರಲಿಲ್ಲ. ಏಕೆಂದರೆ ಹಳ್ಳಿಯ ಹೊರಗಿನ ಕಳ್ಳ ಗುಂಪು ಈ ಹಾರದ ಸುದ್ದಿ ಕೇಳಿ ಹಳ್ಳಿಯತ್ತ ಬರು ಬರುವುದಕ್ಕೆ ಶುರು ಮಾಡಿದರು. ಸೊ ಮುಂದಿನ ಭಾಗ ನೋಡೋಣ ಏನಾಗುತ್ತೆ ಅಂತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.